ಸುಬ್ಬಲಕ್ಷ್ಮಿ ಗೋಜ್ನಲ್ಲಿ ಊಟ ಮಾಡೋದೇ ಮರ್ತೋಗಿದ್ದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಕಮ್ಲಿ ಆಂಟಿ, ಕಮ್ಲಿ ಆಂಟಿ.
ಏನು ಹೇಳಿ ಸರ್, ಏನಾದರೂ ಬೇಕಿತ್ತಾ?
ಹಾಂ ಕಮ್ಲಿ ಆಂಟಿ, ನನಗೆ ಮ್ಯಾಗಿ ಮಾಡಿಕೊಡಿ. ನಾನು ರೂಮಲ್ಲಿ ಇರ್ತೀನಿ, ಸುಬ್ಬಲಕ್ಷ್ಮಿನ ಕಳಿಸ್ತೀನಿ, ಅವಳ ಹತ್ರ ಕೊಟ್ಟು ಕಳಿಸಿ.
ಸರಿ ಸರ್, ಆಯಿತು, ನಾನು ಇವಾಗಲೇ ಮಾಡ್ತೀನಿ.
ಅಪ್ಪ, ತುಂಬಾ ಸುಸ್ತಾಗ್ತಾಯಿದೆ. ಸುಬ್ಬಲಕ್ಷ್ಮಿ ತಂದಿದ್ದ ಗೋಜಿಂದ ಟೆನ್ಷನ್ ಆಗ್ಬಿಟ್ಟಿತ್ತು. ಸದ್ಯ ಸುಬ್ಬಲಕ್ಷ್ಮಿ ಹೆಂಗೋ ಮನೆಗೆ ಬಂದ್ಲಲ್ಲ, ಅಷ್ಟೇ ಸಾಕು.
ರೀ, ನೀವು ಹುಷಾರಾಗಿ ಇದ್ದೀರಾ ತಾನೇ?
ಯಾಕೆ ಸುಬ್ಬಲಕ್ಷ್ಮಿ ಹಂಗೆ ಹೇಳ್ತಿದ್ಯಾ?
ಅಯ್ಯೋ, ಒಬ್ಬೊಬ್ಬರೇ ಮಾತಾಡ್ಕೊತಾ ಇದ್ದೀರಲ್ಲ, ಅದಕ್ಕೆ ನನ್ನ ಗಂಡಗೆ ಏನಾಗೋಯ್ತು ಅಂತ ಭಯನೇ ಆಗ್ಬಿಡ್ತು ನನಗೆ.
ಅಯ್ಯೋ, ಹಾಗೇನಿಲ್ಲ ಸುಬ್ಬಲಕ್ಷ್ಮಿ, ತುಂಬ ಸುಸ್ತಾಗ್ತಾ ಇತ್ತು, ಅದಕ್ಕೆ ಸುಸ್ತಾಗ್ತಿದೆ ಅಂತ ಅನ್ಕೋತಾ ಇದ್ದೆ ಅಷ್ಟೇ. ಕಮ್ಲಿ ಆಂಟಿಗೆ ಮ್ಯಾಗಿ ಮಾಡೋಕ್ಕೆ ಹೇಳಿದ್ದೀನಿ, ಹೋಗಿ ಇಸ್ಕೊಂಡು ಬಂದ್ಬಿಡು.
ಅಯ್ಯೋ ಹೌದಾ ರೀ, ನಾನು ಇವಾಗಲೇ ಇಸ್ಕೊಂಡು ಬರ್ತೀನಿ. ಕಾರಣಾಂತರಗಳಿಂದ ಕಿಚನ್ ಅನ್ನು ಚೇಂಜ್ ಮಾಡಲಾಗಿದೆ. ಈ ಕಂಬಿ ಎಲ್ಲಿ ಮಾಡಿಟ್ಬಿಟ್ಟೋದ್ರು? ಓ, ಪ್ಲೇಟ್ಗೂ ಹಾಕಿ ಮುಚ್ಚಿಟ್ಬಿಟ್ಟು ಹೋಗಿದ್ದಾರೆ. ಹಾ, ಇದೇನಿದು ಹಿಂಗಿದೆ? ಶಾವಿಗೆ ಆದ್ರೆ ತೆಳ್ಳಗಿರೋದು. ಈ ಕೆಲ್ಸದಕ್ಕ ನೋಡ್ತೀನಿ, ಎರೆಹುಳ ಏನಾದ್ರೂ ಬೇಯಿಸಾಕೋಳ. ಫಸ್ಟ್ ಇವಳು ಮಾಡೋ ಅನ್ಯಾಯನ ನನ್ ಗಂಡನ್ಗೂ ಅತ್ತೆಗೂ ಹೇಳ್ಬೇಕು. ಅತ್ತೆಮ್ಮ, ಅತ್ತೆಮ್ಮ, ರೀ ರೀ. ಅಯ್ಯೋ ಶಿವನೇ, ಮತ್ತೇನ್ ಮಾಡಿದ್ಲ ಸುಬ್ಲಕ್ಷ್ಮಿ? ಈ ತರ ಕಿಚ್ಕತಿದ್ಯಾ? ಬಾರ ಸುಬ್ಬು, ಮತ್ತೇನಾದ್ರೂ ಎಡ್ವರ್ಟ್ ಮಾಡಿದ್ಲೇನೋ, ಬಾರೋ ಬೇಗ. ಯಾಕೆ ಸಸಿ ಮುದ್ದು ಇಷ್ಟು ಜೋರಾಗಿ ಹೋಗ್ತಿದ್ಯಾ? ಮತ್ತೇನಾಯ್ತು? ಏನಾದ್ರೂ ಮಾಡ್ದ ಎಡ್ವಟ್ಟು? ಅತ್ತೆಮ್ಮ ನೋಡಿ ಇಲ್ಲಿ, ಈ ಕಮಲಿ ಅಕ್ಕ ಎರೆಹುಳ ಬೇಯಿಸಿಟ್ಟವಳೆ. ಹಾ, ಅದಕ್ಕೆ ಉಪ್ಪು ಖಾರನೂ ಹಾಕಿದಾಳೆ. ಹಾ, ಇದನ್ನ ತಿಂಡಿ ಅಂದ್ಬಿಟ್ಟು ನನ್ನ ಗಂಡನ್ ಕೊಡ್ಬೇಕಂತೆ. ಅದಕ್ಕೆ ಕೆಲ್ಸದವ್ರನ್ನೆಲ್ಲ ಇಟ್ಕೋಬಾರ್ದು ಅತ್ತೆಮ್ಮ. ಹಾ, ಆಳು ಮಾಡಿದ್ದು ಆಳು ಅಂತ ಅದಕ್ಕೆ ಅಲ್ವಾ ನಮ್ಮ ಹಳ್ಳಿ ಕಡೆ ಹೇಳೋದು. ಹಾ, ಮೊದಲು ಇವಳನ್ನ ಕೆಲಸದಿಂದ ತೆಗ್ದಾಕೋಣ.
ಅಯ್ಯೋ ಸುಬ್ಬಲಕ್ಷ್ಮಿ, ಅದು ಎರೆಹುಳ ಅಲ್ಲ, ಮ್ಯಾಗಿ ಅಂತ ಅದ್ರ ಹೆಸರು. ನಾನೇ ಅದನ್ನು ಮಾಡೋಕ್ಕೆ ಹೇಳಿದ್ದು ಅಕ್ಕನಿಗೆ, ಅದಕ್ಕೆ ಮಾಡಿಟ್ಟಿದ್ದಾರೆ.
ಅಯ್ಯೋ ಹೌದಾ ರೀ. ಯಾವುದೇ ಹೆಸರಲ್ಲಿ ಚೀನಾ ದೇಶದವ್ರ ಥರ ಹುಳ ಉಪ್ಪಡಿ ಇದನ್ನ ತಿನ್ನೋದು ಪುಡಿ. ಚಟ್ನಿ, ಕೋಡ್ಬೆಳೆ, ಅವಲಕ್ಕಿ, ಮಂಡಕ್ಕಿ, ಎಷ್ಟು ತಿಂಡಿ ಇದೆ, ಇದನ್ನ ತಿನ್ನಬೇಕು. ಅದು ಬಿಟ್ಟು ಹುಳ ಉಪ್ಪಡಿ ಅದನ್ನ ತಿಂತೀರಾ?
ಕೊನೆಗೂ ಕೈಗೆ ಬಂದಿತ್ತು ಬಾಯಿಗೆ ಬರೋಕ್ಕೆ ಬಿಡಲಿಲ್ಲ ಅಲ್ವಾ ಸುಬ್ಬಲಕ್ಷ್ಮಿ? ನನಗೆ ಎಷ್ಟು ಹೊಟ್ಟೆ ಹಸಿತಿದೆ ಗೊತ್ತಾ? ಮಧ್ಯಾಹ್ನ ನಿನ್ನ ಹುಡುಕೋ ಸಲುವಾಗಿ ನಾನು ಊಟನೇ ಮಾಡಿಲ್ಲ. ಇವಾಗ ಏನು ಮಾಡೋದು? ಮ್ಯಾಗಿನೂ ಕೆಳಗೆ ಚೆಲ್ಲಿದ್ಯಾ?
ಸುಬ್ಬು, ಇವಾಗ ಆಗಿದ್ದು ಆಗೋಯ್ತು. ನೀವಿಬ್ರು ಮದುವೆ ಆದಾಗಿಂದ ಎಲ್ಲೂ ಹೊರಗಡೆ ಹೋಗಿಲ್ಲ ಅಲ್ವಾ? ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬನ್ನಿ.
ಹೌದಲ್ಲ ಅಮ್ಮ, ನಂಗಿದು ಒಳ್ದೇ ಇಲ್ಲ. ಕೆಲಸ ಟೆನ್ಷನಲ್ಲಿ ಯಾವುದು ಸರಿಯಾಗಿ ನೆನಪೇ ಆಗಲ್ಲ ಅಮ್ಮ. Thank you ಅಮ್ಮ.
ಸರಿ ಸುಬ್ಬು, ಸುಬ್ಬಲಕ್ಷ್ಮಿನ ಹುಷಾರಾಗಿ ಕರ್ಕೊಂಡು ಹೋಗಿದ್ದು ಕತ್ಲೆಗೂ ಮುಂಚೆ ಮನೆಗೆ ಬಂದ್ಬಿಡಿ.
ಸುಬ್ಬಲಕ್ಷ್ಮಿ, 5 ನಿಮಿಷ ನಿನಗೆ ಟೈಮು, ಬೇಗ ಹೋಗಿ ರೆಡಿಯಾಗಿ ಬಾ, ಹೊರಗಡೆ ಹೋಗೋಣ.
ಇದನ್ನು ಕ್ಲೀನ್ ಮಾಡಿಬಿಟ್ಟು ರೆಡಿ ಆಗ್ಬಿಟ್ಟು ಬರ್ತೀನಿ. ಬೇಡಮ್ಮ ಸೊಸಿ ಮುದ್ದು, ಇದನ್ನ ಕಮಲಿ ಅವ್ರ ಕೈಲಿ ಕ್ಲೀನ್ ಮಾಡಿಸ್ತೀನಿ. ನೀನು ಹೋಗಿ ಬೇಗ ರೆಡಿಯಾಗು. ಸರಿ ಅತ್ತೆಮ್ಮ, ಆಯಿತು.